ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಚಾರ ಏನಂದರೆ, ನಮ್ದು ಇವತ್ತು karnataka high court ತೀರ್ಪು ನೀಡಿದ್ದು ಏನಂತ ನಿಮ್ಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ನೇಮಕಾತಿ ಶುರುವಾಗುತ್ತಾ ಅಥವಾ ಇಲ್ವಾ? ನೋಡಿ, ಈಗ ಕೋರ್ಟಲ್ಲಿ 2024 ಡಿಸೆಂಬರ್ 2ನೇ ತಾರೀಕು ನಮಗೆ ಎಷ್ಟು ಸ್ಟೇಯನ್ನು ನೀಡಿತ್ತು. ಎಷ್ಟು 2024ರಲ್ಲಿ ನಮ್ಮದು ಕೋರ್ಟ್ ಏನು ಮಾಡಿತ್ತು, ಸ್ಟೇಯನ್ನು ನೀಡಿತ್ತು. ಅದಕ್ಕೋಸ್ಕರ ನಮ್ಮ ನೇಮಕಾತಿ ಇಲ್ಲಿವರೆಗೂ ವಿಳಂಬ ಆಗಿತ್ತು. ಅದನ್ನು ಬಿಟ್ಟರೆ ಯಾವುದೇ ಥರನಾದಂಥ ನೇಮಕಾತಿಗೆ ಅಡ್ಡಿಗಲ್ಲು ಇರಲಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಏನಂದರೆ, ಈಗ ಮೀಸಲಾತಿ 56% ಮೀಸಲಾತಿ ಅಂತ ಇದೆ. 56%ನಲ್ಲಿ ನಾನು ನಿಮ್ಗೆ ಮೀಸಲಾತಿ ಬಗ್ಗೆ ಇನ್ನೊಂದು ವಿಡಿಯೋ ಸಪ್ರೇಟಾಗಿ ಮಾಡ್ತೀನಿ. ಏನದು ಮೀಸಲಾತಿ, ಎಲ್ಲಿಗೆ ಹೋಗಿ ನಿಂತೈತೆ, ನಮ್ಮದು ಮೀಸಲಾತಿ ಇಲ್ಲ ಅಂದರೆ ಮತ್ತೆ ಕೇಸ್ ಹಾಕ್ಬೋದಾ ಕೋರ್ಟಲ್ಲಿ ಅಥವಾ ಸುಪ್ರೀಂ ಕೋರ್ಟಲ್ಲಿ ಹಾಕ್ಬೋದಾ ಅಂತೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, 5 6 6 5 5 ಮೀಸಲಾತಿ ಮಾಡಿದ್ದಾರೆ. ಈಗ ರಾಜ್ಯಪಾಲರ ಅಂಗಳಕ್ಕೆ ಹೋಗಿತ್ತು, ವಾಪಸ್ ಸರ್ಕಾರದ ಅಂಗಳಕ್ಕೆ ತಬ್ಬಿದ್ದಾರೆ. ನಾನು ಹೇಳ್ತಾ ಇರೋದು ಕೋರ್ಟಲ್ಲಿ ಮೇನ್ ನಮಗೆ ತಡೆ ಇದ್ದಿದ್ದು ಏನಂದರೆ ಕೋರ್ಟಲ್ಲಿ ನಮಗೆ ಕೋರ್ಟಿಂದ ನಮಗೆ ಈಗ ರಿಲೀಫ್ ಸಿಕ್ಕಿದೆ. ಇವತ್ತು ಅಂತಿಮ ತೀರ್ಪು ಇದರ ಸಲುವಾಗಿ 4 ಕೇಸ್ಗಳಿದ್ದು, ಇದು ಮೀಸಲಾತಿಯ ಸಂಬಂಧನೇ 4 ಕೇಸ್ಗಳನ್ನು ಇವತ್ತು ಅಂತಿಮವಾಗಿ ನಿರ್ಧಾರ ಮಾಡೈತೆ. ಏನು ಮಾಡಿದ್ದಾರೆ ನೋಡಿಲ್ಲಿ, ಒಂದೊಂದೇ ಮಾಹಿತಿ ನೋಡೋಣ. ಏನು ಕ್ವಶನ್ ಕೇಳಿದ್ರೆ ಅಂದರೆ, ಕೋರ್ಟ್ ಏನು ಮಾಡಿತ್ತಂದರೆ 56% ನೀವು ಮೀಸಲಾತಿ ಒಂದಿಗೆ ನೇಮಕಾತಿ ಮಾಡೋಕ್ಕೆ ಹೋದರೆ ನೀವು ಯಾವುದರಡಿ ನೀವು ಕಾನೂನು ಕ್ರಮ ಕೈಗೊಂಡಿರಿ ಅಂತ ಕೇಳ್ತು. ಅಂದರೆ 9ನೇ ಶೆಡ್ಯೂಲ್ನಲ್ಲಿ, ನಮ್ಮದು ಸಂವಿಧಾನದ 9ನೇ ಶೆಡ್ಯೂಲ್ನಲ್ಲಿ 50% ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಆದೇಶ ಏನೈತೆ, 50% ಮೀಸಲಾತಿ ನಾವು ಜಾಸ್ತಿ ಮಾಡಬಾರ್ದು ಅಂತೈತೆ. ಬಟ್ 9ನೇ ಶೆಡ್ಯೂಲ್ದು ಅಡಿಯಲ್ಲಿ ತಮಿಳುನಾಡು ಸರ್ಕಾರ 60% ಮೀಸಲಾತಿಯೊಂದಿಗೆ ಇತ್ತೀಚೆಗೆ ನೇಮಕಾತಿ ಮಾಡಿತು. ನೀವು ಆ ಥರ ಮಾಡಿದ್ದೀರಾ? ಇಲ್ಲ ಅಂತ ಹೇಳ್ತು. ಅದಕ್ಕೋಸ್ಕರ 4 ಕೇಸನ್ನು ಇವತ್ತು ವಜಾ ಮಾಡ್ತೀವಿ. ಏನಂತೇಳಿ ವಜಾ ಮಾಡಿಲ್ಲ, ನೀವು ಸರ್ಕಾರಕ್ಕೆ ಕ್ಲೀನ್ ಚಿಟ್ ಕೊಟ್ಟಿರಿ. ಯಾವತ್ತೂ ಕೇಸನ್ನು ಇನ್ನೂವರೆಗೂ ವಜಾ ಮಾಡಿಲ್ಲ, ಇದು ನೆನ್ಪಿಟ್ಕೊಳ್ಳಿ. ಸರ್ಕಾರಕ್ಕೆ ಏನು ಕ್ಲೀನ್ ಚಿಟ್ ಕೊಟ್ಟಿದೆ ಅಂದರೆ, ಸರ್ಕಾರದ ಪ್ರಕಾರ ವಕೀಲರು ಏನು ಮಂಡಿಸಿದಾರೆ ಅಂದರೆ, ನಾವು 56% ಮೀಸಲಾತಿಯೊಂದಿಗೆ ನೇಮಕಾತಿಯನ್ನು ಹೊರಡಿಸ್ತೀವಿ. ಆದರೆ ಆ 6 ಸೀಟುಗಳು ನೀವು ಇತ್ತೀಚೆಗೆ ನೋಡ್ತಿರ್ಬೋದು, 540 ಸೀಟ್ ಇತ್ತು ಗೊತ್ತಲ್ಲ, 545 PSI seat ಇತ್ತು. 500 ಸೀಟುಗಳಿಗೆ ಮಾತ್ರ ಅವಕಾಶ ಕೊಟ್ಟಿದ್ರು ಅವರು. ಏನು 500 ಸೀಟ್ಗಳಿಗೆ ಮಾತ್ರ ಅವಕಾಶ ಕೊಟ್ಟು 40 ಸೀಟ್ಗಳನ್ನೇನು ರಿಸರ್ವೇಷನ್ ಇಟ್ಟಿದ್ರು. ಆ 40 ರಿಸರ್ವೇಷನ್ನ ಇತ್ತೀಚೆಗೆ ನೇಮಕ ಮಾಡಿದ್ರು. ಯಾವುದು 402 PS ಒಂದಿಗೆ ನೇಮಕಾತಿಗೆ ಆದೇಶ ಕೊಟ್ಟರು. ಓಕೆ, ಅವಾಗ ಅವರಿಗೆ ಆರ್ಡರ್ ಕಾಪಿ ಕೊಟ್ಟರು. ಅಲ್ಲಿವರೆಗೂ ಯಾವುದೇ ಆರ್ಡರ್ ಕಾಪಿ ಅವರಿಗೆ ಕೊಟ್ಟಿರಲಿಲ್ಲ. ಅದೇ ಥರನಾದಂಥ ಇನ್ನು ಮುಂದೆ ನೇಮಕಾತಿಗೂ ಅದೇ ಥರ ಮಾಡ್ತಾರೆ. 56% ಅಂದರೆ ಇದ್ರ ಪ್ರಕಾರ ಯಾವುದೇ ಗಲಾಟೆ ಏನೂ ಆಗೋದಿಲ್ಲ. ಆದರೆ ಕೊರವ ಮತ್ತು ಬಂಜಾರ ಸಮುದಾಯವರು ಮತ್ತೆ ಕೋರ್ಟಿಗೆ ಹೋಗ್ಬೋದು, ಆದರೆ ಚಾನ್ಸಸ್ಸು ಕಡಿಮೆ. ಯಾಕಂದರೆ ಅವರ ಮುಖ್ಯಸ್ಥರು ಏನಾದರೂ ಸಮುದಾಯದ ಮುಖ್ಯಸ್ಥರೊಂದಿಗೆ ಮುಖ್ಯಮಂತ್ರಿಗಳು, ಆ ಸಮುದಾಯದ ಸಚಿವರು ಮಾತಾಡ್ತಾ ಇದ್ದಾರೆ, ಅಲ್ಲಿಗೆ ಮುಗಿಬೋದು. ಬಟ್ ಇನ್ನೊಂದು ಏನಾಯ್ತು ಅಂತಂದ್ರೆ ಹೇಳ್ತಿರೋದು, ನೇಮಕಾತಿ ಪ್ರಾರಂಭ ಆಗುತ್ತೆ, ಬಟ್ ಇದೇ ತಿಂಗಳದಲ್ಲ. ಜಂಟಿ ಅಧಿವೇಶನ ಕರೆದಿದ್ದಾರೆ. ಯಾವುದು ಜನವರಿ 22ರಿಂದ 28ರವರೆಗೆ ಜಂಟಿ ಅಧಿವೇಶನ ಇದೆ. ಜಂಟಿ ಅಧಿವೇಶನದಲ್ಲಿ ಎಲ್ಲ ಮುಖಂಡರು, ವಿಪಕ್ಷ ನಾಯಕರಿಂದನೂ ತೊಗೊತಾರೆ. ಏನೋ ಅವ್ರ ಒಪಿನಿಯನ್ ತೊಗೊಂಡು ಜಂಟಿ ಅಧಿವೇಶನ ಯಾವುದು, ಜಂಟಿ ಅಧಿವೇಶನ ಎರಡು ಪ್ರಕಾರ, ಹೇಟ್ ಸ್ಪೀಚ್ ಒಂದು, ಇದು ನೇಮಕಾತಿದೊಂದು, ಎರಡನ್ನು ಅತಿ ಮುಖ್ಯವಾಗಿ ಡಿಸ್ಕಷನ್ ಇದೆ ಜಂಟಿ ಅಧಿವೇಶನದಲ್ಲಿ. ನಾ ಹೇಳ್ತಾ ಇರೋದು ಯಾರು ಮುಖ್ಯಮಂತ್ರಿಯವರು ಕರೆದಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು ಅಂದರೆ ನೇಮಕಾತಿ ಪ್ರಾರಂಭ ಆಗೇ ಆಗುತ್ತೆ. ಈ ವರ್ಷ ಎಂಡದಲ್ಲಿ ನೇಮಕಾತಿ ಪ್ರಾರಂಭ ಆಗಿ 2-3 ತಿಂಗಳಲ್ಲಿ ನಿಮಗೆ ಎಕ್ಸಾಮ್ ನಡೆಸ್ತಾರೆ. ಅದಕ್ಕೋಸ್ಕರ ನೀವು ಎಕ್ಸಾಮ್ನ ಪ್ರಿಪೇರ್ ಆ್ಯಂಡ್ ರೆಡಿ ಇರಬೇಕು. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ 56% ಮೀಸಲಾತಿನೇ ಕೊಡ್ತಾರೆ. 56% ಮೀಸಲಾತಿ ಕೊಡ್ತಾರೆ. ಬಟ್ 6 ಸೀಟನ್ನು ಏನು ಮಾಡ್ತಾರೆ, 6 ಸೀಟನ್ನು ರಿಸರ್ವ್ ಇಡ್ತಾರೆ, ಹಾಗೆ ಅವನ್ನ ಕೊಡಲ್ಲ. ಇದು ಎಲ್ಲ ಏನು ಅದರ 6%ನ ಸೆಲೆಕ್ಷನ್ ಆದ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರೆ ಅಂದರೆ ಆಮೇಲೆ ಅಂದರೆ ಇದು ಎಲ್ಲ ಪ್ರೊಸೆಸ್ ಮುಗಿದ ಮೇಲೆ ನಮ್ಮದು 56% ಒಪ್ಪಿಗೆ ಆದಮೇಲೆ ರಾಜ್ಯಪಾಲರು ಸಹಿ ಮಾಡಿದ ಮೇಲೆ ಅವರಿಗೆ ನೇಮಕಾತಿಯನ್ನು ಕೊಡ್ತಾರೆ. ಈಗ 56% ರಿಸರ್ವೇಷನ್ ಅಂಡರ್ನಲ್ಲೇ ನಮ್ಗೆ ಏನು ಮಾಡ್ತಾರೆ, ನೋಟಿಫಿಕೇಷನ್ನ ಹೊರಡಿಸ್ತಾರೆ ಸ್ನೇಹಿತರೆ. ನಿಮಗಿದು ಗೊತ್ತಿರಲಿ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು ಇವತ್ತಿನ ಕೋರ್ಟ್ ತೀರ್ಪು ಪ್ರಮುಖವಾಗಿತ್ತು. ಅದಕ್ಕೆ ಹೇಳ್ತಾ ಇರೋದು 50% ಮೀಸಲಾತಿ ಅಲ್ಲ, 56% ಮೀಸಲಾತಿಯೊಂದಿಗೆ ಹೊರಡಿಸ್ತಾರೆ. ಬಟ್ ಆರ್ಡರ್ ಕಾಪಿ ಕೊಡೋದು ಯಾರಿಗೆ, ನೇಮಕಾತಿ ಪತ್ರ ಕೊಡೋದು ಯಾರಿಗೆ, 50% ಮೀಸಲಾತಿಯೊಂದಿಗೆ. 6% ಮೀಸಲಾತಿನ ನೆಕ್ಸ್ಟು ಎಲ್ಲ ಮುಗಿದ ಮೇಲೆ ಕೊಡ್ತಾರೆ. ಅದಕ್ಕೋಸ್ಕರ ಯಾವುದು ಸಮುದಾಯದವರಿಗೆ ಯಾವುದೇ ತೊಂದರೆ ಆಗದಂಗೆ ನೋಟಿಫಿಕೇಷನ್ನು ಆಗುತ್ತವೆ. ನಾನು ನಿಮ್ಗೆ ಹೇಳ್ತಾ ಇರೋದು ಒಂದೇ, ನೋಟಿಫಿಕೇಷನು ಈ ವರ್ಷ ಆಗಿ ಇದೇ ವರ್ಷ ಎಕ್ಸಾಮ್ ಮುಗಿತವೆ, ನೆನ್ಪಿಟ್ಕೊಳ್ಳಿ. ಅದಕ್ಕೋಸ್ಕರ ನಿಮ್ಮದು ಅಧ್ಯಯನ ಸ್ಪೀಡಾಗಿರಲಿ. ನಿಮಗೆ ಏನಾದ್ರು ಇದ್ರ ಬಗ್ಗೆ ಇನ್ನೂ ಮಾಹಿತಿಗಳು ಬೇಕಾಗಿದ್ದರೆ ನಾನು ಹೇಳ್ತಾ ಇದ್ದೀನಿ ಕೇಳಿ, ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇಲ್ಲಾಂದರೆ ನಂದು ಟೆಲಿಗ್ರಾಮ್ ಇದೆ, ಅದರಲ್ಲಿ ನಿಮಗೆ ನಂಬರ್ ಸಿಗುತ್ತೆ. ನನಗಿರೋ ಮಾಹಿತಿ ಪ್ರಕಾರ ಅನುಮೋದನೆ ಸಿಕ್ಕಿದ್ದಾವೆ. ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ವಿಲೇಜ್ ಅಕೌಂಟೆಂಟು ಹಾಗೂ KAS ಹುದ್ದೆಗಳು ಇವೆಲ್ಲವಕ್ಕೂ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಸುಮಾರು ಎಷ್ಟು 23,000 ಹುದ್ದೆಗಳು, ಅದು ನಾನ್ ಕಲ್ಯಾಣ karnataka ಅಥವಾ ಕಲ್ಯಾಣ karnataka ದಲ್ಲಿ 15,000 ಹುದ್ದೆಗಳು, ಒಟ್ಟು ಟೋಟಲ್ ಇಷ್ಟು ಹುದ್ದೆಗಳು ಈಗ ಖಾಲಿ ಇರ್ತಕ್ಕಂಥದ್ದು. ಒಟ್ಟು 23,000 ಹುದ್ದೆಗಳಿಗೆ ಅನುಮೋದನೆ ಸಿಕ್ಕಿದೆ. ನಾನು ಹೇಳ್ತಾ ಇರೋದು ಕೇಳಿ, ಇನ್ನೂ ನೋಟಿಫಿಕೇಷನ್ ಇಲ್ಲ, ನೋಟಿಫಿಕೇಷನ್ ಇಲ್ಲ ಅಂತೇಳಿ ಕುಂದ್ರಬೇಡಿ. ಹೇಳ್ತಾ ಇರೋದು ಒಂದೇ, ನೋಟಿಫಿಕೇಷನ್ ಆಗುತ್ತವೆ, ಈ ಸದ್ಯ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಕೋರ್ಟ್ ತೀರ್ಪು ಬಂತು, ಇನ್ನೊಂದು ವಾರದಲ್ಲಿ ಅಲ್ಲ. ಜಂಟಿ ಅಧಿವೇಶನ ಇದೆ, ಜನವರಿ 22ರಿಂದ 28ರವರೆಗೂ ಜಂಟಿ ಅಧಿವೇಶನ ಇದೆ. ಜಂಟಿ ಅಧಿವೇಶನದಲ್ಲಿ ನಿರ್ಣಯ ತೆಗೆದುಕೊಂತಾರೆ. ಮತ್ತೆ ಬಿಲ್ಲನ್ನು ಏನು ಮಸೂದೆಯನ್ನು ಬಿಲ್ಲನ್ನು ರಾಜ್ಯಪಾಲರ ಅಂಗಳಕ್ಕೆ ಏನು ಮಾಡ್ತಾರೆ ನಾನು ನಿಮ್ಗೆ ಹೇಳ್ತೀನಿ. ಅದು ಏನೇನು ಒಳ ಮೀಸಲಾತಿ ಏನೇನು ಮಾಡಿದ್ದಾರೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ. ಒಳ ಮೀಸಲಾತಿ ಏನು ಮಾಡ್ತಿದ್ದಾರೆ ಅಂದರೆ 9ನೇ ಶೆಡ್ಯೂಲ್ನಡಿ ಹೈಕೋರ್ಟ್ ಸುಪ್ರೀಂ ಏನು ಸಂಸತ್ತಿಗೆ ಕಳಿಸ್ತಾ ಇಲ್ಲ, ರಾಜ್ಯಪಾಲರು ಅಡಿಗೆ ಕಳಿಸ್ತಾ ಇದ್ದಾರೆ ಬಿಲ್ಲು. ರಾಜ್ಯಪಾಲರಿಗೆ ಇತ್ತೀಚೆಗೆ ಕಾಂತರಾಜ್ ವರದಿ ಮಾಡಿದ್ರು ಗೊತ್ತಾ, ಜಾತಿ ಗಣತಿ ಆಧಾರದ ಮೇಲೆ ಕಾಂತರಾಜ್ ವರದಿ ಮಾಡಿದರು. ಕಾಂತರಾಜ್ ವರದಿಯ ದತ್ತಾಂಶಗಳನ್ನು ಆಧರಿಸಿ ರಾಜ್ಯಪಾಲರಿಗೆ ವರದಿ ಸಲ್ಲಿಸ್ತಾ ಇದ್ದಾರೆ ಈಗ ವಾಪಸ್ಸು. ನಾನು ಹೇಳ್ತಾ ಇದ್ದೀನಿ, ಮರುಪರಿಶೀಲನೆಗೆ ಬಿಲ್ಲು ಕಳಿಸಿದರೆ ರಾಜ್ಯಪಾಲರು ಒಂದು ಮಸೂದೆಗೆ ಬಿಲ್ಲಿಗೆ ಸಹಿ ಹಾಕಲೇಬೇಕು, ಇಲ್ಲಾಂದರೆ ರಾಷ್ಟ್ರಪತಿ ಅಂಕಿತ ಕಳಿಸ್ಬೇಕು. ರಾಷ್ಟ್ರಪತಿ ಅಂಕಿತ ಕಳಿಸಲ್ಲ, ರಾಜ್ಯಪಾಲರಲ್ಲಿ ಮನವಿ ಮಾಡ್ಕೊತಾರೆ. ಮನವಿ ಮಾಡ್ಕೊಂಡು ರಾಜ್ಯಪಾಲರಿಂದ ಅಂಕಿತ ದೊರೆಯುತ್ತೆ ದೊರೆಯುತ್ತೆ. ನಾನು ಹೇಳ್ತಾ ಇದ್ದೀನಿ ಕೇಳಿ. ನೇಮಕಾತಿ ಸದ್ಯದಲ್ಲೇ ಪ್ರಾರಂಭ ಆಗ್ತದೆ. ಸದ್ಯದಲ್ಲೇ ಅಂದರೆ ಈ ತಿಂಗಳು ನೆಕ್ಸ್ಟ್ ತಿಂಗಳಂತಲ್ಲ, ಇನ್ನೂ 2-3 ತಿಂಗಳ ಅವಕಾಶ ಇದೆ. ನಾನು ಹೇಳ್ತಾ ಇದ್ದೀನಿ ಕೇಳಿ. ಈಗ ಎಲೆಕ್ಷನ್ ಬರ್ತಾ ಇದ್ದಾವೆ, ಎಲೆಕ್ಷನ್ ಮುಂದೆನೇ ನೋಟಿಫಿಕೇಷನ್ ಮಾಡಬೇಕು. ಈ 1 ತಿಂಗಳು ಅಥವಾ 2 ತಿಂಗಳಲ್ಲಿ ನೋಟಿಫಿಕೇಷನ್ ಆಗ್ತವಂತೆ ನೀವು ಅನ್ಕೋಬಾರ್ದು, ಆಗುತ್ತವೆ. ನಾವು ಈ ವರ್ಷದಲ್ಲಿ ಯಾವುದೇ ಎಕ್ಸಾಮ್ನ ನಾವು ಕ್ಲಿಯರ್ ಮಾಡಬೇಕು. ನಾ ಹೇಳ್ತಾ ಇರೋದು, ಯಾವುದೇ ಎಕ್ಸಾಮ್ನ ನೀವು ಕ್ಲಿಯರ್ ಮಾಡಬೇಕಂದ್ರೆ ಫುಲ್ಲು ಪ್ರಿಪೇರ್ ಆಗಿರಬೇಕು. ಪ್ರಿಪೇರ್ ಆಗಿರಿ. ಇದೇ ವರ್ಷದಲ್ಲಿ ನೋಟಿಫಿಕೇಷನ್ ಆಯ್ತವೆ, ಇದೇ ವರ್ಷದಲ್ಲಿ ಎಕ್ಸಾಮ್ ನಡೆಸ್ತಾರೆ. ಇದನ್ನು ಮಾತ್ರ ಪಕ್ಕ. ನೋಟಿಫಿಕೇಷನ್ ಆದ 2-3 ತಿಂಗಳಿಗೆ ನಿಮ್ಗೆ ಎಕ್ಸಾಮ್ ನಡೆಸ್ತಾರೆ. ಅದಕ್ಕೋಸ್ಕರ ನೀವು ಫುಲ್ಲಿ ಪ್ರಿಪೇರ್ಡ್ ಆಗಿರ್ಬೇಕಾಗತ್ತೆ. ನಾನು ಹೇಳ್ತಾ ಇರೋದು ಇನ್ನೊಮ್ಮೆ ಮನದಟ್ಟುಕೊಳ್ಳಿ. ಯಾವ ಥರ ನಿಮಗೆ ಕರೆಂಟ್ ಅಫೇರ್ಸು ನೀವು ಯಾವ ಥರ ಓದಬೇಕು, ಎಲ್ಲ ಸಬ್ಜೆಕ್ಟ್ನ ಇನ್ನೊಮ್ಮೆ ರಿವಿಷನ್ ಮಾಡಿ. ನಾನು ನೋಟಿಫಿಕೇಷನ್ ಆಗಿಲ್ಲ ಇಷ್ಟು ದಿವಸ, ಇಷ್ಟು ದಿವಸ ನೀವೇನು ಮಾಡಿದ್ರಿ ನೋಟಿಫಿಕೇಷನ್ ಅದನ್ನು ನೆಗೆಟಿವ್ ಮೈಂಡ್ಸೆಟ್ ತೊಗೊಂಬಿಡಿ. ನೋಟಿಫಿಕೇಷನ್ ಇದ್ದೇ ಇದ್ದಾವೆ, ಖಾಲಿ ಹುದ್ದೆಗಳು ಇದ್ದೇ ಇದ್ದಾವೆ ಅಂದರೆ ನೀವು be prepared, okay, be ready ಆಗಿರಿ. ಓಕೆ, ಇನ್ನು ಎಲ್ಲ ಪ್ರತಿಯೊಂದು ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ. ನಮಸ್ಕಾರ.